ಸಿಟಿಗಳ ರೌಡಿಗಳನ್ನೆ ಮೊಟ್ಟ ಹಾಕಿ ಮೆತ್ತಿನ ತಪ್ಪರಾಕ್ರಮ ಸರಿ ಕಂದ್ರ ಗೃಹ ಮಂತ್ರಣೆ ಬರುವ ನನ್ನನ್ನು ಕಂದ್ರ ಐಕ್ಯ ಮಂತ್ರಣೆ ನಾನು ಅರಿಟ್ಟು ಈ ನಾಡಿನಲ್ಲಿ ಹೊರಟರೆ ಈ ನಾಡಿನ ಜನ

ಬರ್ತಿದ್ದಾನೆ ನಮಸ್ಕಾರ ಗೌಡ್ರಿಗೆ ರೈತ ಮುಖಂಡ ಧರ್ಮರಾಜ್ ಬನ್ನಿ ಕುಳಿತುಕೊಳ್ಳಿ ತಾವು ಅದೇನಿಲ್ಲ ಗೌಡ್ರಿ ಈ ವರ್ಷ ನಾನು ಬೆಳೆದ ಮಾಲಿಗೆ ಚೆನ್ನಾಗಿ ರೇಟ್ ಆಯ್ತು ನೋಡು ಕೈ ತುಂಬಾ ಹಣಾನು ಬಂದಿದೆ ಹೀಗಾಗಿ ನನ್ನ ತಮ್ಮನ ಓದಿನ ಸಲುವಾಗಿ ನಿಮ್ಮ ಕಡೆಗೆ ಮಾಡಿದ ಸಾಲ ತೀರಿಸಲು ಬಂದಿನಿ ಗೌಡ್ರಿ ತೀರಿಸಲು ಬಂದೀನಿ ಕೃಷಿಯಿಂದ ತುಂಬಾ ಖುಷಿಯಾಗಿದ್ಯಾ ಅದ್ ಎಂತ ಖುಷಿ ಬಿಡ್ರಿ ಗೌಡ್ರಿ ಅದ್ ಎಂತ ಖುಷಿ ಹಗಲು ರಾತ್ರಿ ಮಳಿ ಚಳಿ ಬಿಸಿಲು ತುಡಿದು ತುಡಿದು ಈ ಜೀವ ಬಾಳ್ಸಿದೆ ಗೌಡ್ರಿ ಕೂಲಿ ಅವರು ಪಗಾರು ಬಾಳಾಗಿದೆ ಅದನ್ನು ಉಳಿಸಿಕೊಳ್ಳಾಕ ಅದ್ರಾಗ ತ್ರಾಸ ಮಾಡಿಕೊಂಡು ಅದರಲ್ಲೇ ತುಡಿದು ತುಡಿದು ನಿಮ್ಮ ಸಾಲ ತೀರ್ಸ ತಿಂಡಿ ಇವರ ಸಾಲ ಎಷ್ಟಾಗಿದೆ ಎಂದು ನೋಡು ಅಸಲ ಬಡ್ಡಿ ಕುಡಿಯೋ ಕೊಡ್ತೇವ ಕೊಡ್ತೇವಪ್ಪ ಸೀತಾಪತಿ ಅವರೇ ಅದು ಎಷ್ಟು ಆದರೂ ಪರವಾಗಿಲ್ಲ ಎಲ್ಲ ಕೊಡ್ತೀನಿ ತೋರಿ ಸೇತಾಪಟ್ಟಿ ಅವ್ರಿ ಮಾಡ್ರಿ ಹೇಳ್ರಿ ಸೇತಾಪಟ್ಟಿ ಅವ್ರಿ ಲಕ್ಷ ನಲವತ್ತೆಂಟು ಸಾವಿರ ರೂಪಾಯಿ ಆಯ್ತು ಎಲ್ಲ ಚುಪ್ತಾ ಬಿಡಿ ತೆಗೆದುಕೊಳ್ಳಿ ಹಣ ಸೀತಾಪತಿ ಅವ್ರಿ ನಾವಿಲ್ಲಿ ಬರ್ತೀವಿ ತಮ್ಮ ಶಶಿಧರ ಬಾರಪ್ಪ ಹೋಗೋಣ ಇಲ್ಲ ನೀವು ನಡೆಯರಿ ನಾನು ಆಮೇಲೆ ಬರುತ್ತೇನೆ ದೊಡ್ಡವರ ಮನೆಯಲ್ಲಿ ಬಾಳು ಹೊತ್ತು ನಿಲ್ಲಬಾರದಪ್ಪ ಯಾಕೆಂದ್ರೆ ದೊಡ್ಡವರು ಯಾವ ಟೈಮ್ ಹೇಗೆ ಇರ್ತಾರೋ ಏನ್ ಮಾಡ್ತಾರೋ ಒಂದು ತಿಳಿದಿಲ್ಲ ಅದಕ್ಕಾಗಿ ಬಾರಪ್ಪ ಹೋಗೋಣ ಇಲ್ಲಣ್ಣ ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡಿಕೊತೀವನ್ನ ಅದರ ಬಗ್ಗೆ ಇವರು ಬಂದಿಗೆ ಮಾತನಾಡಿದರೆ ಇವರು ಈ ಪಾಕಿದ ಎಂ ಎಲ್ ಅದಕ್ಕೆ ಮಾತನಾಡಿದ್ರೆ ನೀವು ನಡೆಯೋರೇನ ಆಯ್ತಪ್ಪ ನೀನ್ ಎಷ್ಟು ಆದ್ರೂ ಸಾಲಿ ಕಲ್ತಾವ ಓದಿದಾವ ತಿಳಿದಾವ ನಿನಗೆ ಬುದ್ಧಿ ಹೇಳುವಷ್ಟು ಬುದ್ಧಿವಂತ ನಾನಲ್ಲಪ್ಪ ನಿನ್ನ ಮನಸ್ಸಿಗೆ ಹೇಗೆ ತಿಳಿತು ಹಾಗೆ ಮಾಡು ನಾನಿನ್ನು ಬರ್ತೀನಿ ನೋಡ್ರಿ ಹೋಗಿ ಬಾ ಹೋಗಿ ಬರ್ತೀನಿ ನನ್ನ ಮುಖ್ಯವಾದ ಕೆಲಸಕ್ಕೆ ನೀವಿಬ್ಬರು ಸೇರಿ ಬಂದಿದ್ದೀರಿ ಎಂದು ನಾ ತಿಳಿದಿದ್ರೆ ಅವನನ್ನು ಏನು ಹೇಳಿ ಹಾಗೆ ಬಯಸಿಬಿಟ್ಟು ಬರಲು ಬಂದ ನಮ್ಮ ಭೂಮಿ ವಿಷಯ ಲಗ್ನ ದಿಷ ಹೇಳ್ತಾನಂದ್ರಪ್ಪ ಕು

ఈ సషి మి ధైన్య ఆ లక్ష్మణ మది మరిక నిన్న ఒప్పి తన ఒప్పి తగ్గుకొండ ఇల్లిగేదీ సీతాపతి కరదు ఈ సొత్తలే ತಂಗಿ ಏ ಲಕ್ಷ್ಮಿ ತಂಗಿ ಬಂದಿದ್ದಾನೆ ನೋಡಿಲಿ ಅವನ್ನೆಲ್ಲ ನೋಡಿ ನಾನೇನ್ ಮಾಡ್ಬೇಕು ಅಣ್ಣ ಮದುವೆ ಆಗ್ಬೇಕಮ್ಮ ಮದುವೆ ಯಾಕಂದ್ರೆ ಈಗ ಐ ಪಿ ಎಸ್ ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ ಅಣ್ಣ ಅವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೇನು ನಾನೇನು ಮದುವೆ ಆಗೋದಿಲ್ವಲ್ಲ ಲಕ್ಷ್ಮಿ ಅಲ್ಲವೇ ಅಲ್ಲ ನಾನು ನಿನ್ನ ಮಲತಂಗಿ ಅಂತ ಇಡೀ ಊರಿಗೆ ನಾನು ಮದುವೆ ಆಗುವ ಹುಡುಗ ಬೇರೆ ಇದ್ದಾನೆ ನನಗೆ ಅವನು ಯಾವ ನಿನ್ನ ಕೈ ಇಡುವ ಬಡಕೊಂಡೆ ನಾನು ಇದಕ್ಕೆ ಅವಕಾಶ ಕೊಡಲಾರೆ ಮದುವೆ ಆಗ್ಬೇಕು ಸಾಧ್ಯವಿಲ್ಲನಾ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ ಲಕ್ಷ್ಮೀ

ಯಾರು ಹೇಗೆ ಅವನು ನಿಜ ನಿಮ್ಮ ಹಿರಪ್ಪದಲ್ಲೇ ಇದ್ದಾನೆ ಅಂದ್ರೆ ಏನು ಮನಾರ ಮಾತಿನ ಅರ್ಥ

ಈ ಭಾವಚಿತ್ರದಲ್ಲಿರುವುದು ಸತ್ಯವೇ ಮನೋರ ನಿಜವಾಗಿ ಬರವನ ತಂಗಿಯ ಕೈ ಹಿಡಿದನೋರ ಈಗ ನಾನೇನು ಮಾಡಲಿ ಅವಳನ್ನು ಹಿಡಪಡಿಸಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಡದೆ ಅವನ ಮನೆಗೆ ಬೆಂಕ ಹೆಚ್ಚಿಬಿಡದೆ ಇದಕ್ಕೆ ಏನು ನಿನ್ನ

ಅವಸಾನ ತಂದುಕೊಬೇಡ್ರಿ ನಿಮ್ಮ ತಂಗಿ ಶಶಿ ಬಿಟ್ಟು ಅವನ ಕೈ ಅವರ ಮದುವೆ ಆಗಿರಬೇಕು ಇವರಿಂದ ಅವರ ಪ್ರೀತಿಯು ಮಣ್ಣಾಗಿರ್ಬೇಕು ಅಂತದೊಂದು ಕಾರ್ಯ ನಾನ್ ಮಾಡಿ ತೋರಿಸ್ತೀನಿ ಇದಕ್ಕೆ ನಿಮ್ಮೆಲ್ಲರ ಒಪ್ಪ ಹೌದಾ ಅದೇನೆಂದು ಬೇಗ ಹೇಳು ತಾಲ್ಮೆ ಎಂಬ ತಾ ತಪ್ಪಿ ಸ್ವಲ್ಪ ಹೇಳು ನನ್ನ ಚಿಕ್ಕಪ್ಪನ ಚಿಕ್ಕ ಪ್ರಭಾವಂತ ನನ್ನ ತಂಗಿ ಇದ್ದಾಳೆ ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ ನಿನ್ನ ತಂಗಿಯನ್ನು ಈತನಿಗೆ ಕೊಡಲಿಕ್ಕೆ ಹೋದರೆ ನನ್ನ ಸೇರಿ ಹೇಗ ತಿರ್ಬೇಕು ಬಡ ನಿಮ್ಮ ನಿಮ್ಮೆಡುಗೆ ನೋಡ್ರಿ ನಿಮ್ಮ ಆಸೆಯನ್ನು ಕೈಗೋಡುತ್ತ ನನ್ನ ತಂಗಿಯವನ ಕೈ ಹಿಡಿದ ನಂತರ ಇವರು ಹೇಗಿದೆ ಎಲ್ಲವನ್ನು ಮಾಡುತ್ತಾ ಹೋಗೋಣ ಮನು ಈ ಗೌರ್ ಕೆಲಸ ಮುಗಿದ ಈ ಹೊರ ಎಲ್ಲವನ್ನು ಮಾತನಾಡಕ್ಕೆ ಆಗುದಿಲ್ಲ ಗೌಡ ಕೆಲಸ ಗೌಡ ಮಾಡಲಿ ಇವರ ಮದುವೆ ಕೆಲಸ ನಾವು ಮಾಡೋಣ ಯಾಕ್ರೆ ಸೀತಾಪತಿ ಅವರೇ ಎಲ್ಲ ಒಂದ್ ಲೆಕ್ಕ ಬರಬಾರ ಹಾಗಾದ್ರಿ ಮುಂದೆ ಮಾಡ್ಬೇಕು ನಾನು ಮಾಡಿ ತೋರಿಸ್ತೀನಿ ಏನಂತ ಮಾತು ಕೊಟ್ಟಾಗಿದೆ ಮುಂದೆ ಕಾರ ನಡೆಯಲೇ ಪಾ ನಾಡಿ ನಡ್ರಿ ಹೋಗ್ರ ಆ ಲಕ್ಷ್ಮೀ ಬೆಕ್ಕ ಕುಂಡೇಶ ಅಂದ್ರೆ ಆಯ್ಕೆ